ಅಸ್ಸಲಾಮಲೈಕುಮ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂತ ಹೇಳಿದ್ರೆ, ಇವತ್ತೊಂದು ಹೊಸ ಥರ ಡಿಶ್ ಮಟನ್ನಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ, ಆದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ. ಇದು ಮುಸ್ಲಿಂ ಸ್ಟೈಲ್ ಮಟನ್ ಗ್ರೇವಿ ಅಂತ ಹೇಳ್ಬೋದು. ಗ್ರೀನ್ ಕಲರಲ್ಲಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಲೇಬೇಕು. ಯಾಕೆ ಅಂದರೆ ಈ ಟೇಸ್ಟ್ ನಿಮಗೆಲ್ಲೂ ಕೂಡ ಹೋಟೆಲಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸತಿ ಮಾತ್ರ ಟ್ರೈ ಮಾಡಿ, ಓಕೆನಾ? ಅದರಲ್ಲಿ ಒಂದು ಸ್ವಲ್ಪ ಮಟನ್ ಏನಾದರೂ ತಂದಾಗ ಒಂದು ಸ್ವಲ್ಪ ಎತ್ತಿಟ್ಬಿಟ್ಟು ಈ ಗ್ರೇವಿನ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೀವು ಮತ್ತೆ ಮತ್ತೆ ಮಾಡಿ ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಚಪಾತಿ ಆಗಲಿ, ಇಡ್ಲಿ ಆಗಲಿ, ಮಾಮೂಲಿ ರೈಸ್ ಆಗಲಿ, ಬಿಸಿ ಬಿಸಿ ರೈಸ್ಗೆ ನಿಂಬೆ ಹಣ್ಣು ಹಾಕೊಂಡು ನಾವು ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ, ಓಕೆನಾ? ಒಂದು ಸತಿ ಟ್ರೈ ಮಾಡಿ ನೋಡಿಬಿಟ್ಟು ಸುಮ್ಮನೆ ಆಗಬೇಡಿ. ವೆರಿ ಸಿಂಪಲ್, ಜಾಸ್ತಿ ಏನು ಪದಾರ್ಥ ಅನ್ನೋದೇ ಇಲ್ಲ, ವೆರಿ ಸಿಂಪಲ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋದು, ನಾನು ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ, ಎರಡೇ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ. ಈ ಕಡೆ ಬಂದರೆ ಚಕ್ಕೆ, ಲವಂಗ ಲವಂಗ ಕಾಳುಮೆಣಸು, ಇಷ್ಟೇ ಬೇಕಾಗಿರೋದು. ಮಟನ್ ಕ್ಲೀನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ಚೆನ್ನಾಗಿದೆ ಮಟನ್ ಅಂತೂ, ಇವತ್ತಿನ ಮಟನ್ ಚೆನ್ನಾಗಿದೆ. ಕ್ಲೀನಾಗಿ ತೊಳ್ಕೊಬೇಕು ಅದನ್ನು. ಕ್ಲೀನಾಗಿ ತೊಳ್ಕೊಂಡು ನಾವು ಅದನ್ನು ಇಟ್ಕೋಬೇಕು. ಎಷ್ಟು ಕ್ಲೀನಾಗಿ ತೊಳ್ಕೊತೀವಿ ಅಷ್ಟು ಚೆನ್ನಾಗಿರುತ್ತೆ ಅಂತ ನನ್ನಿದು, ಓಕೆನಾ? ನನಗೆ ಇಷ್ಟ ಕ್ಲೀನಾಗಿ ತೊಳ್ಕೊಂಡು ಅಡುಗೆ ಮಾಡೋದು. ಇದು ಶೇರ್ವಾ ಬಂದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸೇ ಸೇವಿಗೆ ಅಂತ ನಾವೇನು ಹೇಳ್ತೀವಿ, ಅದಕ್ಕೂ ಕೂಡ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೀವು, ಓಕೆನಾ? ನೋಡ್ಕೊಂಡು ಸುಮ್ಮನಾಗಬೇಡಿ. ಇಷ್ಟೇ, ಓಕೆನಾ? ಇನ್ನೇನೂ ಇಲ್ಲ, ಇಷ್ಟೇ. ಇಷ್ಟು ಪದಾರ್ಥ ಒಟ್ಟಿಗೆ ರುಬ್ಕೋಬೇಕು, ಟೊಮೊಟೊ ಬೇರೆ ರುಬ್ಕೋಬೇಕು, ಓಕೆನಾ? ಇವಾಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕೆ ಅಂದರೆ ನಮಗೆ ಗ್ರೀನ್ ಕಲರ್ ಬೇಕು ಅಲ್ವಾ, ಅದಕ್ಕೋಸ್ಕರ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕಿ. ಪುದೀನ ಇದ್ದರೆ ಹಾಕೋಬೋದು, ಅಂದರೆ ನನಗೆ ಆ ಫ್ಲೇವರ್ ಅಷ್ಟಾಗಿ ಇಷ್ಟ ಆಗಲ್ಲ. ಇಷ್ಟ ಅಂದರೆ ಬೇರೆ ಗ್ರೇವಿಗಳಿಗೆ ಹಾಕ್ತೀನಿ, ಚೆನ್ನಾಗಿರುತ್ತೆ. ಈ ಗ್ರೇವಿಗೆ ಇಷ್ಟೇ ಸಾಕು, ಇಷ್ಟೇ ಚೆನ್ನಾಗಿರುತ್ತೆ. ಓಕೆನಾ? ಇಷ್ಟು ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಚಕ್ಕೆ, ಲವಂಗ ಇಷ್ಟು ರುಬ್ಕೋಬೇಕಾಗುತ್ತೆ. ಎರಡು ಟೊಮೊಟೊ ಬಂದು ತೊಳೆದಿಟ್ಕೊಂಡಿದ್ದೀನಿ, ಅದು ನೆಕ್ಸ್ಟ್ ಟೈಮ್ ರುಬ್ಕೊಳ್ಳೋದು. ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರಿಗೆ ಎಣ್ಣೆ ಹಾಕೋತೀನಿ. ನಮಗೆ ಎಷ್ಟು ಬೇಕು ಅಷ್ಟು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಗ್ರೇವಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಕೊಂಡು ರುಬ್ಬಿರೋ ಹಸಿ ಮಸಾಲಾನ ಹಾಕೋತೀನಿ. ಹಾಕ್ಕೊಂಡು ಏನು ಬೇಕು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಬಿಟ್ಟು ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿ ಇರುತ್ತೆ ಗ್ರೇವಿ ಇದು. ನೋಡಿ ಎಣ್ಣೆ ಎಲ್ಲ ಹೇಗೆ ಬಿಟ್ಟು ಬರ್ತಾಯಿದೆ ಅಂತ. ಇದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕಾಗುತ್ತೆ. ಅರಿಶಿನ ಪುಡಿ ಹಾಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಸ್ವಲ್ಪನೇ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿ ಫ್ರೈ ಆಗಬೇಕು, ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ವಾವ್, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಗ್ರೇವಿ, ನಿಜ ಹೇಳ್ತೀನಿ, ಯಾವ ರೆಸ್ಟೋರೆಂಟಲ್ಲಿ ಕೂಡ ನಿಮಗೆ ಸಿಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮನೇಲೇ ನೀವು ಮಾಡ್ಕೋಬೋದು. ನೋಡಿ ಮಟನ್ನ ಹಾಕಿದ್ದೀನಿ. ಈಗ ಮಟನ್ನು ಕೂಡ ಆ ಮಸಾಲೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆ ಎಲ್ಲ ಆ ಮಟನ್ಗೆ ಇಳಿಬೇಕು, ಸರಿನಾ? ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇನು ಬೇರೆ ಥರ ಮಸಾಲೆಗಳು ಬೇಡಲೇ ಬೇಡ, ಮನೇಲಿ ಏನಿದೆ ಅದರಲ್ಲೇ ಮಾಡ್ಕೋಬೋದು. ಸಿಂಪಲ್ ಆ್ಯಂಡ್ ವೆರಿ ಟೇಸ್ಟಿ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಹೀಗೆ ಒಂದು ಬಿಟ್ಬಿಡೋದ, ಹಾಗೆಯೇ ಉಪ್ಪು ಹಾಕ್ಕೊಳ್ಳೋದ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋದ. ನಾನಂತೂ ಕೈಯಲ್ಲೇ ಹಾಕೋದು, ಯಾಕೆಂದರೆ ನನಗೆ ಕೈ ಅಳತೆ ಚೆನ್ನಾಗಿ ಬರುತ್ತೆ, ಹಾಗಾಗಿ ಕೈಯಲ್ಲೇ ಹಾಕೋತೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ. ಅದರಲ್ಲೇ ಮಸಾಲೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಉಪ್ಪು ಮಸಾಲೆ ಎಲ್ಲ ಏನು ಇಳಿ ಇಳಿಬೇಕು. ಮತ್ತು ಟೊಮೊಟೊ ಎರಡಿತ್ತಲ್ಲ ಅದನ್ನು ರುಬ್ಬಿಟ್ಕೊಂಡಿದ್ದೀನಿ. ಎರಡಿದ್ರೆ ಎರಡು ಹಾಕಿ, ಗ್ರೇವಿ ಜಾಸ್ತಿ ಬೇಕು ಅಂದರೆ ಎರಡು ಹಾಕ್ಕೊಬೇಡಿ, ಇಲ್ಲ ಅಂದರೆ ಒಂದೇ ಒಂದು ಹಾಕ್ಕೊಳ್ಳಿ, ಓಕೆನಾ? ಇವಾಗ ನಾವು ಬೇಳೆ ಸಾಂಬಾರು ರಸಮ್ ಎಲ್ಲ ಮಾಡಿದ್ದೀನಿ, ಸೈಡಾಗಿ ಬೇಕು ನನಗೆ ಅಷ್ಟೇ ಅಂದರೆ ಒಂದೇ ಒಂದು ಟೊಮೊಟೊ ಸಾಕು.
ಅರ್ಜೆಂಟ್ ಏನಾದರೂ ಇದೆ ಅಂದರೆ ಟೊಮೊಟೊ ಕುಯ್ದು ಕೂಡ ಹಾಕೋಬೋದು ನೀವು. ಹಸಿ ಮಸಾಲೆ ಇದು ಮಾಡಿಕೊಂಡು ಕುಯ್ದು ಕೂಡ ಹಾಕೋಬೋದು. ಎಕ್ಸ್ಟ್ರಾ ಒಂದು ಸ್ವಲ್ಪ ಟೊಮೊಟೊ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಸ್ಕಿಪ್ ಮಾಡ್ಕೊಳ್ಳಿ, ಇದು ವೇಸ್ಟ್ ಆಗುತ್ತೆ ಅಂತ ಹಾಕ್ಕೊಂಡೆ. ಬೇರೆ ಏನೋ ಡಿಶ್ ಮಾಡಿದೆ, ಅದಕ್ಕೆ ಕಟ್ ಮಾಡಿದ್ದು ಸ್ವಲ್ಪ ಇಟ್ಟಿದೆ. ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ನೀರು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಗಟ್ಟಿಯಾಗೇ ಇರಬೇಕು, ಜಾಸ್ತಿ ನೀರಾಗಿರಬಾರ್ದು, ಚೆನ್ನಾಗಿರಲ್ಲ. ನನಗೆ ಸ್ವಲ್ಪ ರೈಸ್ ಮಾಡಿದ್ದೀನಿ, ಶೇರ್ವಾ ಬೇಕು ಅಂತ ಹಾಕ್ಕೊಂಡಿದ್ದೀನಿ. ಗಟ್ಟಿಯಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ವಿಸಿಲ್ ಹಾಕ್ಬಿಟ್ಟು ಇದು ಬಂದು ನಾನು ಮಟನ್ನು ಮೂರರಿಂದ ನಾಲ್ಕು ವಿಸಿಲ್ ಬರ್ಸ್ಕೊಂಡಿದ್ದೀನಿ. ವಾವ್, ನೋಡ್ತಾ ಇದ್ದೀರಲ್ಲ, ಬೆಂದೋಗಿದೆ ಎಡೆ ಮಾಂಸ. ಹಾಗಾಗಿ ಮೂರೇ ವಿಸಿಲ್ ಸಾಕು, ಮೂರು ವಿಸಿಲ್ಗೆ ತೆಗ್ದಿದ್ದೀನಿ ನಾನು. ನೋಡ್ತಾ ಇದ್ರಂತೂ ಬಾಯಲ್ಲಿ ನೀರು ಬರ್ತಿದೆ, ತುಂಬಾ ಚೆನ್ನಾಗಿರುತ್ತೆ ಇದಂತೂ. ಸೇವಿಗೆ ಬಿಸಿ ಬಿಸಿ ಇಡ್ಲಿ, ರೈಸು ಏನೇ ಮಾಡಿದ್ರೂ ಕೂಡ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಗ್ರೀನ್ ಕಲರಲ್ಲಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ವಾವ್, ನೋಡ್ತಾ ಇದ್ರಂತೂ ನನಗೆ ಅಷ್ಟು ಇಷ್ಟ ಆಗ್ತಾಯಿದೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ. ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.